ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರು ನಿನ್ನೊಡನೆ ವಾಸ ಮಾಡುವ ಸಮಯ, ನಿನ್ನ ಮೊರೆಯನ್ನು ಆಲಿಸುವ ಸಮಯ, ನಿನ್ನನ್ನು ಪ್ರೀತಿಸಿ ಅನುಗ್ರಹಿಸುವ ಸಮಯ, ನಿನ್ನನ್ನು ಕೈ ಹಿಡಿದು ಕಾಪಾಡುವ ಸಮಯ. ನಿನ್ನ ಮುಂದೆ ಬೆಟ್ಟದಂತಹ ಸಮಸ್ಯೆಗಳಿರಬಹುದು, ಬೆಟ್ಟದಂತಹ ಹೋರಾಟಗಳಿರಬಹುದು, ಕಣ್ಣೀರು ನಿನ್ನನ್ನ ಆವರಿಸಿಕೊಂಡಿರಬಹುದು, ದುಃಖ ನಿನ್ನನ್ನ ಬಂಧಿಸಿರಬಹುದು. ಓ ನನ್ನ ಸಹೋದರ ಸಹೋದರಿಯೇ, ಚಿಂತಿಸಬೇಡ. ಕೀರ್ತನೆಗಾರ ಹೇಳುತ್ತಾನೆ ಎಂದು 69ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುತ್ತಾನೆ, ಒಡನೆ ಕೈ ನೀಡಿ ಕಾಪಾಡು ದೇವಾ, ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ ಎಂಬುದಾಗಿ ದೇವರ ಮುಂದೆ ಕುಳಿತು ಪ್ರಾರ್ಥಿಸುತ್ತಾನೆ. ಆ ಸರ್ವೇಶ್ವರ ಸ್ವಾಮಿಯ ಮುಂದೆ ಕುಳಿತು ಪ್ರಾರ್ಥಿಸುತ್ತಾನೆ. ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ನೀನು ವಿಶ್ವಾಸಿ, ನೀನು ಕುಂದಿ ಹೋಗಿರಬಹುದು, ನೀನು ದುಃಖದಲ್ಲಿರಬಹುದು, ಕಣ್ಣೀರಿನಲ್ಲಿರಬಹುದು, ವೇದನೆಯಲ್ಲಿರಬಹುದು, ಭಾರದಲ್ಲಿರಬಹುದು. ಚಿಂತಿಸು, ಚಿಂತಿಸು. ಮನುಷ್ಯನ ಮುಂದೆ ನಿನ್ನ ಕೊರತೆಯನ್ನು ಹೇಳಿಕೊಳ್ಳುವುದರಲ್ಲಿ ಏನು ಫಲ? ಅಥವಾ ನಿನ್ನೊಂದಿಗೆ ತಿಂದು ಕುಡಿಯುವವನೊಂದಿಗೆ ನಿನ್ನ ಕೊರತೆಯನ್ನು ಹೇಳಿಕೊಂಡ್ರೆ ಏನು ಫಲ? ನಿನ್ನನ್ನು ವಂಚಿಸಿ ಮೋಸ ಮಾಡುವವನಲ್ಲಿ ನಿನ್ನ ಕೊರತೆಯನ್ನು ಹೇಳಿಕೊಂಡ್ರೆ ಏನು ಫಲ? ನಿನ್ನನ್ನು ದೂಷಿಸಿ ನಿಂದಿಸಿ ಒಳ್ಳೆಯವಳಂತೆ ಒಳ್ಳೆಯವನಂತೆ ನಟಿಸುವನಲ್ಲಿ ನೀನು ಹೇಳಿಕೊಂಡರೆ ಏನು ಫಲ? ಏನೂ ಫಲವಿಲ್ಲ. ಚಿಂತಿಸು, ಚಿಂತಿಸು. ನಿನ್ನ ಮೊರೆಗೆ ಕಿವಿಗೊಡುವವರ ಸರ್ವೇಶ್ವರ ಸ್ವಾಮಿ ಮಾತ್ರವೇ. ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವವರು ಆ ನಿನ್ನ ದೇವಾದಿ ದೇವರು ಮಾತ್ರವೇ. ಚಿಂತಿಸು ನನ್ನ ಸಹೋದರಿ. ಈ ಬೆಳಗಿನ ಜಾವದ ಈ ಚಿಂತನೆ ನಿನ್ನ ಬದುಕಿಗೆ ಆಶಾಕಿರಣವಾಗಿದೆ. ಈ ಬೆಳಗಿನ ಜಾವದ ಚಿಂತನೆ ನಿನ್ನನ್ನು ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ ಒಂದು ಸಾಧನವಾಗಿದೆ. ನಿನ್ನ ಹೃದಯವು ಕುದಿಯುವಂತಹ ಸಮಯವಾಗಿದೆ. ಹೌದು, ಹೌದು, ಹೌದು. ಅಂದು ನಾವು ನೋಡುತ್ತೇವೆ, ತಾಯಿ ಮಾತೆ ಮರಿಯಮ್ಮನವರು ಎಲಿಜಬೆತ್ತನ್ನು ಸಂಧಿಸಿದ ತಕ್ಷಣ, ಆ ತಾಯಿಯ ಸ್ವರವನ್ನು ಕೇಳಿದ ತಕ್ಷಣ, ಆ ತಾಯಿಯ ಎಲಿಜಬೆತ್ತಮ್ಮನ ಗರ್ಭದಲ್ಲಿರುವಂತಹ ಶಿಶುವು ಕುಪ್ಪಳಿಸಿತು ಎಂಬುದಾಗಿ. ಪ್ರಿಯರೇ, ಚಿಂತಿಸು. ನೀನು ನಿನ್ನ ದೇವರೊಡನೆ ನೀನು ಮಾತನಾಡುವಾಗ, ನಿನ್ನ ದೇವರ ಶಬ್ದವು ನಿನ್ನ ಕಿವಿಗಳಲ್ಲಿ ಮಾರ್ದನಿಸುವಾಗ ನೀನು ಕುಪ್ಪಳಿಸುವೆ. ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನಲ್ಲಿ ಸ್ತುತಿಗಾನ ಎಂಬುದಾಗಿ ತಾಯಿ ಮಾತೆಯು ಪವಿತ್ರಾತ್ಮ ಭರಿತರಾಗಿ ನುಡಿಯುತ್ತಾರೆ. ಓ ನನ್ನ ಸಹೋದರಿಯೇ, ಸಹೋದರಿಯೇ, ನಿನ್ನ ಜೀವಮಾನವಿಡೀ ನಿನ್ನ ದೇವರ ಮುಂದೆ ಕುಳಿತುಕೊಂಡು, ದೇವಾ ನನ್ನ ಮೇಲೆ ಕರುಣೆ ತೋರಿ, ನನ್ನ ಮೇಲೆ ದಯೆ ತೋರಿ ಎಂದು ನೀನು ಪ್ರಾರ್ಥಿಸುವುದಾದರೆ ಆ ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡದಿರುವರೆ? ಕೈ ಹಿಡಿದು ನಡೆಸುವಂತ ಕಾಪಾಡುವಂತ ದೇವರನ್ನು ನೀನು ಕೂಗಿ ಕರೆಯುವಾಗ ನಿನ್ನ ದೇವರು ನಿನ್ನನ್ನು ಕೈ ಬಿಡುವರೆ? ದುಃಖದ ಶಯನದಲ್ಲಿ, ರೋಗದ ಶಯನದಲ್ಲಿ, ನಿನ್ನ ಜೀವಿತದ ನೋವಿನ ಭಾರದ ಶಯನದಲ್ಲಿ ನಿನ್ನ ದೇವರನ್ನ ಕೂಗಿ ಕರೆಯುವಾಗ ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡದೇ ಇರುವರೆ? ಚಿಂತಿಸು. ನಿನ್ನ ಕುತ್ತಿಗೆಗೆ ಎಂಥ ವಿಧವಾದ ಪ್ರವಾಹದಂಥ ಸಮಸ್ಯೆಗಳು, ಅವಮಾನಗಳು, ನಿಂದೆಗಳು, ದೂಷಣೆಗಳು, ಹೋರಾಟಗಳು, ಸಾಲಗಳು, ಸಮಸ್ಯೆಗಳು ಬರುವಾಗ ನಿನ್ನ ದೇವರು ನಿನ್ನನ್ನು ಕೈಬಿಡುವರೆ?
ಆದರೆ ನಿನ್ನ ದೇವರ ಮುಂದೆ ನೀನು ಎಷ್ಟು ಸಮಯ ಕುಳಿತುಕೊಳ್ಳುತ್ತಾ ಇದೆಯಾ? ನಿನ್ನ ದೇವರೊಡನೆ ನೀನು ಎಷ್ಟು ಸಮಯ ಮಾತನಾಡುತ್ತಾ ಇದೆಯಾ? ನಿನ್ನ ದೇವರೊಂದಿಗೆ ಎಷ್ಟು ಸಮಯವನ್ನು ಕಳೆಯುತ್ತಾ ಇದೆಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ, ಸ್ವಾಮಿ ಒಡನೆ ಕೈ ಹಿಡಿದು ಕಾಪಾಡು ದೇವ, ತಕ್ಷಣ ಕೈ ಹಿಡಿದು ಕಾಪಾಡು ದೇವ ಎಂದು ಅಧಿಕಾರದಿಂದ, ಪ್ರೀತಿಯ ಸಂಕೋಲೆಯ ವಿಶ್ವಾಸದಿಂದ ಕೀರ್ತನೆಗಾರ ದೇವರ ಹೇಳ್ತಾ ಇದ್ದಾನೆ, ಸ್ವಾಮಿ ಒಡನೆ ಕೈ ಹಿಡಿದು ಕಾಪಾಡು ದೇವ, ನನ್ನ ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ, ಸತ್ತು ಹೋಗುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ, ಸಾಯುವುದಲ್ಲದೆ ನನಗೆ ಬೇರೆ ದಾರಿ ಇಲ್ಲ ಸ್ವಾಮಿ, ಹಿಂಸಕರು ನನ್ನನ್ನು ಹಿಂಸಿಸುತ್ತಾ ಇದ್ದಾರೆ, ಯೇಸುವೇ ನನ್ನನ್ನು ನಾಶ ಮಾಡಲು ಅವಳಿಸುತ್ತಾ ಇದ್ದಾರೆ, ನನಗಾಗಿ ಗುಂಡಿ ತೋಡಿದ್ದಾರೆ, ನನ್ನ ಬಗ್ಗೆ ಬೇಡವಾದುದನ್ನು ಮಾಡುತ್ತಾ ಇದ್ದಾರೆ, ನನಗೆ ಜೀವಿಸಲು ಅಸಾಧ್ಯ, ಓ ಸ್ವಾಮಿ ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ ಎಂಬುದಾಗಿ ಕೀರ್ತನೆಗಾರ ನಿನ್ನಂತೆಯೇ ಪ್ರಾರ್ಥಿಸುತ್ತಾ ಇದ್ದಾನೆ. ಓ ನನ್ನ ಸಹೋದರ ಸಹೋದರಿ, ನೀ ಪ್ರಾರ್ಥಿಸುವಿಯಾ? ನಿನ್ನ ದೇವರೊಡನೆ ನೀನು ಮಾತನಾಡುವಿಯಾ? ನಿನ್ನ ದೇವರೊಂದಿಗೆ ನೀನು ಕೇಳುವಿಯಾ ಕೈ ಹಿಡಿದು ಕಾಪಾಡು ದೇವ ಎಂದು? ಈ ಕ್ಷಣ, ಈ ದಿನ, ಈ ಚಿಂತನೆಯಲ್ಲಿ ನಿನ್ನ ದೇವರಲ್ಲಿ ನಿನ್ನ ಹೃದಯವನ್ನು ತೆರೆದು ನೀ ಪ್ರಾರ್ಥಿಸಲು ಸಿದ್ಧನಾಗಿರುವೆಯಾ? ಕೇಳು, ನಿನ್ನ ದೇವರಲ್ಲಿ ಕೇಳು. ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, 69ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುತ್ತಾ ಇದ್ದಾನೆ, ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ. ಓ ಸ್ವಾಮಿ ಒಡನೆ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ, ಕೈ ಹಿಡಿದು ಕಾಪಾಡು ದೇವ, ಕಾಪಾಡು ದೇವ ಎಂಬುದಾಗಿ ಪ್ರಾರ್ಥಿಸು, ಪ್ರಾರ್ಥಿಸು, ಪ್ರಾರ್ಥಿಸು. ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬ ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 1. ಒಡನೆ ಕೈ ಹಿಡಿದು ಕಾಪಾಡು ದೇವ, ಕುತ್ತಿಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ. ಕೀರ್ತನೆ 69ನೇ ಅಧ್ಯಾಯ ವಾಕ್ಯ 1. ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ 1ನೇ ವಾಕ್ಯ. ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 1ನೇ ವಾಕ್ಯ. ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 1ನೇ ವಾಕ್ಯ. ಒಡೆಯನೇ ಕೈ ಹಿಡಿದು ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69 1ನೇ ವಾಕ್ಯ. ಒಡೆಯನೇ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ,
1ನೇ ವಾಕ್ಯ. ಒಡನೆ ಕೈ ನೀಡಿ ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ.
ಕೀರ್ತನೆ 69 1ನೇ ಅಧ್ಯಾಯ. ಒಡನೆ ಕೈ ಹಿಡಿದು ಕಾಪಾಡು ದೇವ, ಕುತ್ತಿಗೆಗೆ ಬಂದಿದೆ ತುಂಬು ಪ್ರವಾಹ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಇಗೋ ಸ್ವಾಮಿ, ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ನಿನ್ನ ಸಾನ್ನಿಧ್ಯದಲ್ಲಿ ಭಿನ್ನಯಿಸಿ ಪ್ರಾರ್ಥಿಸಿದ್ದೇವೆ ರಾಜ. ನಮ್ಮನ್ನು ಕೈ ಹಿಡಿದುವಂತಹ ದೇವರು ನೀವಾಗಿದ್ದೀರಿ, ಕೈ ಹಿಡಿದು ಕಾಪಾಡುವಂತಹ ದೇವರು ನೀವಾಗಿದ್ದೀರಿ ಸ್ವಾಮಿ. ಪ್ರವಾಹದಂತೆ ಸಮಸ್ಯೆಗಳು ನಮ್ಮ ಮೇಲೆ ಬಂದು ನಮ್ಮನ್ನು ಕೊಚ್ಚಿಕೊಂಡು ಹೋಗುವಾಗ, ನಮ್ಮ ಕುಟುಂಬವು ಗೊಂದಲಿಕೆಗೆ ಹೋಗುವಾಗ, ಯೇಸುವೇ, ಕರುಣೆ ತೋರಿ ದಯೆ ತೋರುವಂತಹ ದೇವರು ನೀವಾಗಿದ್ದೀರಿ ರಾಜ. ಬನ್ನಿ ಸ್ವಾಮಿ, ಇಂದು ಈ ಕ್ಷಣ ನಮ್ಮನ್ನು ಆಶೀರ್ವದಿಸಿ ನಮ್ಮ ಕೈ ಹಿಡಿದು ಮುನ್ನಡೆಸಿರಿ ಸ್ವಾಮಿ ದೇವ. ಸ್ವಾಮಿ, ಈ ದಿನ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಮಾಡುತ್ತಿರುವಂತಹ ಎಲ್ಲ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿರಿ ರಾಜ. ನಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡಿರಿ, ನೆಮ್ಮದಿಯನ್ನು ಕೊಡಿರಿ ರಾಜ. ನಿಮ್ಮ ಪವಿತ್ರಾತ್ಮನಿಗಾಗಿ ಹಂಬಲಿಸಿದಂತಹ ಈ ದಿನದಲ್ಲಿ ಪವಿತ್ರಾತ್ಮರನ್ನು ನಾವು ಅನುಭವಿಸುವಂತೆ ಮಾಡಿ ರಾಜ. ಪವಿತ್ರಾತ್ಮರು ನಮ್ಮ ಮೇಲೆ ಬರುವಾಗ ನಾವು ಶಕ್ತಿಯುತರಾಗುತ್ತೇವೆ ರಾಜ. ಹೌದು ಯೇಸುವೆ, ಕರುಣೆ ತೋರಿ, ದಯೆ ತೋರಿ ರಾಜ. ನಾವು ಮಾಡಿದಂಥ ಸುಪ್ರಭಾತ ಪ್ರಾರ್ಥನೆಯ ಕೃಪೆ ನಮ್ಮೆಲ್ಲರಲ್ಲಿ ತುಂಬಿಕೊಳ್ಳುವಂತೆ, ಯಾರೆಲ್ಲ ಈ ಸುಪ್ರಭಾತದಲ್ಲಿ ಸ್ವಾಮಿ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ ಹಾಗೂ ಈ ಲೋಕದಲ್ಲಿ ಕಣ್ಣೀರಿನಿಂದ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿದ್ದಾರೋ, ಆ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಅಮೇನ್.
ಆಮೇನ್.
ಅಮೇನ್.
ಆಮೇನ್.